ಹೆಂಗ್ ತಗೊಂತ ಇದ್ದೀರಾ ರೇಟು?
ಏನ?
ರೇಟ್ ಹೆಂಗೆ ಅಂದೆ?
60.
60.
ಮಂಡಿನಲ್ಲಿ ಸುಲ್ದಿರೋ ಕಾಯಿ ಬಂದ್ಬಿಟ್ಟು 60 ರೂಪಾಯಿ ಕೆಜಿ ಅಂತ ಇವತ್ತು. ಹಿಂಗೆ ಸುಲ್ಕೊಂಬರ್ಬೇಕಂತೆ, ಅವಾಗ 60 ರೂಪಾಯಿ ಕೆಜಿ ಅಂತೆ. ದಿವಸ ದಿವಸ ಚೇಂಜ್ ಆಗ್ತಾ ಹೋಗುತ್ತಂತೆ. ಅದಕ್ಕೋಸ್ಕರ ನಾನಿವತ್ತು ಕಾಯಿ ಕಿತ್ತಿದ್ದೀನಿ. ಕಾಯಿ ಕಿತ್ಬಿಟ್ಟು ಲಾಸ್ಟ್ ಟೈಮು ಕಾಯಿ ಹಸಿ ಕಾಯಿನ ಮಾರಿದಾಗ ಸಂತೆಯಲ್ಲಿ 30 ರೂಪಾಯಿ 88 ಪೈಸಾ ಬಿದ್ದಿತ್ತು. ತುಂಬ ಲಾಸ್ ಅನಿಸುತ್ತು. ಇವಾಗ ಮೊನ್ನೆ ಹಬ್ಬಕ್ಕೆ ಅಂತ ನಮ್ಮಪ್ಪ 2 ತೆಂಗಿನಕಾಯಿ ಸುಲಿದಿದ್ರು ಗುರು. ನನ್ನ ಮನಸ್ಸು ತಡ್ಕೊಳ್ಳಿಲ್ಲ, ಸುಮ್ಮನೆ ಎರಡು ಕಾಯಿನ ತೂಕ ಹಾಕಿದ್ರೆ 1 kg 600 gram ಬಂತು. 1 kg 600 gram ಮಾರ್ಕೆಟಲ್ಲಿ ಸುಲಿದ ತೆಂಗಿನಕಾಯಿ ಬೆಲೆ ಎಷ್ಟು ಅಂತ ಕೇಳ್ಕೊಂಬಂದೆ, 60 ರೂಪಾಯಿ ಅಂದರು. 60 ರೂಪಾಯಿ ಇಂಟು 1 kg 600 ಗ್ರಾಮ್ಗೆ 96 ರೂಪಾಯಿ ಆಗುತ್ತೆ. 96 ರೂಪಾಯಿ ಅಂದರೆ ಒಂದು ಕಾಯಿ ಬೆಲೆ ಬಂದು 48 ರೂಪಾಯಿ ಬೀಳುತ್ತೆ. 48 ರೂಪಾಯಿ ನಾನು ಮಾರಿದ್ದು 30 ರೂಪಾಯಿ 80 ಪೈಸಕ್ಕೆ. ಅಯ್ಯೋ, ಇಷ್ಟೊಂದು ಲಾಸ್ ಮಾಡ್ಕೊಂಡ ಅನ್ನಿಸ್ಬಿಡ್ತು. ಹಂಗಾಗಿ ಇವತ್ತು ಕಾಯಿನ ಸುಲಿದ್ಬಿಟ್ಟು ಮಾರೋಣ ಅನ್ನಿಸ್ತು. ಅದಕ್ಕಿಂತ ಮುಂಚೆನೇ ಒಂದೆರಡು ಸಣ್ಣ ಕಾಯಿ ತೂಕ ಮಾಡ್ಕೊಳ್ಳೋಣ ಸುಲಿದ್ಬಿಟ್ಟು, ಆಮೇಲೆ ಡಿಸೈಡ್ ಮಾಡೋಣ ಸಂತೆಲೇ ಮಾರೋಣ ಇಲ್ಲ ಅಂದರೆ ಸುಲಿದ್ಬಿಟ್ಟು ಮಾರಿದ್ರೆ ಲಾಭ ಸಿಗುತ್ತಾ ಅಂದ್ಬಿಟ್ಟು ಇವೆರಡು ಕಾಯಿನ ಸುಲ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋನ ಪೂರ್ತಿ ನೋಡಿ, ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನಲ್ಲಿ ಬರುವಂಥ ವೀಡಿಯೋಸ್ನೆಲ್ಲ ನೀವು ನೋಡ್ಬೋದು. ಪೂರ್ತಿ ವೀಡಿಯೋಸ್ನ ನೋಡ್ಬಿಟ್ಟು ನಿಮ್ಗೆ ಇಷ್ಟ ಆಯಿತು ಅಂದರೆ ಮಾತ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವೆರಡು ಕಾಯಿನೂ ಸುಲ್ದಾಯಿತು. ಬನ್ನಿ ಇವಾಗ ಇವೆರಡು ಕಾಯಿನೂ ತೂಕ ಮಾಡೋಣ. ತೂಕ ಮಾಡಿ ಎಷ್ಟು ಬರುತ್ತೆ ಅಂತ ಗೊತ್ತಾಗುತ್ತೆ. ಆಮೇಲೆ ಡಿಸೈಡ್ ಮಾಡೋಣ ಸುಲ್ದ್ಬಿಟ್ಟು ಮಾರೋಣ ಇಲ್ಲ ಅಂದರೆ ಹಂಗೆ ಮಾರೋಣ ಅಂದ್ಬಿಟ್ಟು. ಇವೆರಡು ಕಾಯಿ ಅಬ್ಬಬ್ಬ ಅಂದರೆ ಎಷ್ಟು ಬರ್ಬೋದು? ಇವೆರಡು ಕಾಯಿನೂ ಒಂದು ಸಣ್ಣದೈತೆ, ಒಂದು ದಪ್ಪದೈತೆ. ಇವೆರಡರಿಂದ 1 kg 70 gram ಬಂದೈತೆ. 1 kg 70 gram ಅಂದರೆ ಅವತ್ತು ಮಾರಿದ್ನಲ್ಲ 30 ರೂಪಾಯಿ 88 ಪೈಸಾ ಅಷ್ಟೇ ಆಗುತ್ತೆ. ಎಲ್ಲವನ್ನು ಸುಲಿದ್ಬಿಟ್ಟು ಇವು ಈ ಸತಿ ಸುಲಿದ್ಬಿಟ್ಟೆ ಮಾರೋಣ. ಅದಾದಮೇಲೆ ಮುಂದೆ ಇದ್ರಲ್ಲಿ ಲಾಭ ಸಿಕ್ತೋ ಇಲ್ವೋ ಅಂತ ನೋಡ್ಕೊಂಡು ಹಸಿ ಕಾಯಿ ಮಾರೋದೋ ಇಲ್ಲಾಂದರೆ ಸುಲ್ದ ಕಾಯಿ ಮಾರೋದೋ ಅಂತ ಡಿಸೈಡ್ ಮಾಡ್ಕೊಳ್ಳೋಣ. ಇವತ್ತು ಮಾತ್ರ ಎಲ್ಲದನ್ನೂ ಸುಲಿದ್ಬಿಟ್ಟು ಹಾಕೋಣ ಮಾರ್ಕೆಟಿಗೆ. ಇದರಲ್ಲಿ ಬರೀ 500 ರೂಪಾಯಿ ಲಾಭ ಸಿಕ್ಕರೂ ಸಾಕು, ಮುಂದಿನ ಸತಿನೂ ಸುಲಿದ್ಬಿಟ್ಟೆ ಮಾರೋದು. ಯಾಕಂದರೆ ರೈತನಿಗೆ ಮಾತ್ರ ಒಂದೊಂದು ರೂಪಾಯಿನೂ ಇಂಪಾರ್ಟೆಂಟ್ ಆಗಿರುತ್ತೆ ಗುರು. ಈ ವಿಡಿಯೋನ ಪ್ರೊಫೆಷನಲ್ ಆಗಿ ಯಾರ್ಯಾರೆಲ್ಲ ಕಾಯಿ ಮತ್ತು ಕೊಬ್ಬರಿ ಸುಲಿತೀರ ಅವ್ರಿಗೋಸ್ಕರ ಅರ್ಪಿಸ್ತೀನಿ. ನನಗಂತೂ ಕಾಯಿ ಕೊಬ್ಬರಿ ಸುಲಿಯೋಕ್ಕೆ ಬರಲ್ಲ, ಫಸ್ಟ್ ಟೈಮ್ ಸುಲಿತಾ ಇರೋದು. ದಸಿ ಕಂಡ್ರೆ ಭಯ ಆಗುತ್ತೆ. ಚಿಕ್ಕ ವಯಸ್ಸಲ್ಲಿ ದಸಿ ಇಟ್ಕೊಂಡು ಸತ್ತೋದ್ರು, ದಸಿ ಚುಚ್ಕೊಂಡು ಕೈಯೆಲ್ಲ ಏಟಾಯ್ತು ಅವೆಲ್ಲ ಕೇಳ್ತಾ ಇದ್ವಿ. ಹಂಗೂ ಭಯದಿಂದನೇ ಸುಲಿತಾ ಇದ್ದೀನಿ. ಇವೆಲ್ಲ ಸುಲಿಯೋ ಅಷ್ಟರಲ್ಲಿ ಕೈಯೆಲ್ಲ ಬೊಬ್ಬೆನೇ ಬಂದೋಗ್ಬಿಟ್ಟೈತೆ. ಈಗ ನಮ್ಮ ರೈತರ ಜೀವನ ಬಣ್ಣ ಜೀವನ. ಅಷ್ಟು ಕಾಯಿ ಸುಲಿಯೋಕೆ 500 ರೂಪಾಯಿ ಕೇಳ್ತಾರಲ್ವ, ಅದಕ್ಕೋಸ್ಕರ 500 ರೂಪಾಯಿ ಇದ್ದರೆ ಎಂತಕಾರು ಆಗುತ್ತೆ ಅನ್ನೋ ಒಂದು ಇದಕ್ಕೆ ನಾನೇ ಸುಲಿತಾ ಇದ್ದೀನಿ.
ಬನ್ನಿ ಗಾಯ್ಸ್, ಸುಲ್ದಿದ್ದೆಲ್ಲ ಆಯಿತು. ಇವಾಗ ಏನಿದ್ರು ಎಷ್ಟವೆ ಅಂತ ಎಣಿಕೆ ಮಾಡ್ಕೊಂಡು ಚೀಲಕ್ಕೆ ತುಂಬ್ಕೊಂಬಿಡೋಣ. ತುಂಬ್ಕೊಂಡಾದ್ಮೇಲೆ ಎಷ್ಟು ಲಾಭ ಸಿಕ್ತು ಅಂತ ಗೊತ್ತಾಗುತ್ತೆ ಮಂಡಿಗೆ ತಗೊಂಡು ಹೋದ್ಮೇಲೆ. ಈ ನಡುವೆ ನನಗೂ ಶತ್ರುಗಳ ಸಂಖ್ಯೆ ಜಾಸ್ತಿ ಆಗ್ತೈತೆ ಗುರು. ಯಾಕಂದರೆ ಇರೋದನ್ನ ಇದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದೆಗೋದ್ರಂತೆ ಅಂತ ಗಾದೆ ಐತಲ್ಲ, ಹಂಗಾಯ್ತು ಇವಾಗ. ನಾನು ಮಾಡ್ತಿರೋ ವೀಡಿಯೋಸಿಂದ ನನಗೆ ಯಾವುದು ಏನು ಕ್ರೆಡಿಟ್ ಸಿಗಲಿಲ್ಲ ಅಂದ್ರೂ ಪರವಾಗಿಲ್ಲ, ರೈತನಿಗೆ ಹೆಲ್ಪ್ ಆದರೆ ಸಾಕು. ರೈತನ್ನ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ, ಆದರೆ ರೈತಂಗೆ ಬರೋ ಆದಾಯದಲ್ಲಿ ಅರ್ಧ ಮಧ್ಯವರ್ತಿಗಳೇ ಹಾಯ್ಕೊಂಡು ತಿಂತಾರೆ. ಇದನ್ನ ಹೆಂಗಾರು ಮಾಡಿ ತಡೆ ಹಾಕಬೇಕು. ತಡೆ ಹಾಕೋಕ್ಕಾಗಲಿಲ್ಲ ಅಂದರೂ ರೈತ ಎಲ್ಲೆಲ್ಲ ಎಚ್ಚೆತ್ಕೊಬೋದು ಅಲ್ಲೆಲ್ಲ ಎಚ್ಚೆತ್ಕೊಳ್ಳಿ ಅನ್ನೋಕ್ಕೋಸ್ಕರ ಈ ವಿಡಿಯೋಸ್ಗಳು ಮಾಡ್ತಾ ಇರೋದು. ಹಂಗಾಗಿ ನಿಮ್ಮೆಲ್ಲರ ಸಪೋರ್ಟ್ ಕೂಡ ನನಗೆ ತುಂಬ ಅಗತ್ಯ ಐತೆ. ನೀವೆಲ್ಲರೂ ವೀಡಿಯೋಸ್ ನೋಡೋರೆಲ್ಲರೂ ಒಬ್ಬೊಬ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಶೇರ್ ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನೂ ದೊಡ್ಡ ದೊಡ್ಡ ವೀಡಿಯೋಸ್ಗಳು ಮಾಡೋ ಪ್ಲ್ಯಾನ್ ಐತೆ, ಅದಕ್ಕೆಲ್ಲ ಸಪೋರ್ಟು ಬೇಕೇ ಬೇಕು. ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ತಿಳ್ಕೊಂಡು ಈ ವಿಡಿಯೋಸ್ಗಳನ್ನ ಮಾಡ್ತಾಯಿದ್ದೀನಿ. ಒಂದು ವೇಳೆ ಇದೇನಾರ ಈ ಕಾಯಿ ಸುಲ್ದಿರೋದೇನಾರು ಸಕ್ಸಸ್ ಆಗಿ ಜಾಸ್ತಿ ಲಾಭ ಸಿಕ್ತು ಅಂದರೆ ನೆಕ್ಸ್ಟು ಸಂತೆನಲ್ಲಿ ನಾನೇ ಕೊಂಡ್ಕೊಂಡು ಅದನ್ನು ತಿರ್ಗಾ ಸುಲಿಸಿ ಮಂಡಿಗಳ್ಗೆ ಹಾಕಿ ಎಷ್ಟು ಲಾಭ ಸಿಕ್ತು ಅಂತ ತೋರಿಸ್ತೀನಿ. ಯಾರಾದ್ರೂ ಉದ್ಯೋಗ ಇಲ್ದಲೇ ಇರೋರು ದುಡ್ಡಿತ್ತು ಅಂದರೆ ನೀವು ಕೂಡ ಬಿಸ್ನೆಸ್ ಮಾಡ್ಬೋದು. ಆದಷ್ಟು ಈ ವಿಡಿಯೋನ ಪೂರ್ತಿ ನೋಡಿ. ಇನ್ನೇನು ಈ ಎಣಿಕೆ ಎಲ್ಲ ಮುಗಿತಾ ಬಂತು, ಎಷ್ಟು ತೆಂಗಿನಕಾಯಿ ಆಯಿತು ಅಂತ ಇನ್ನೇನು ಇಷ್ಟರಲ್ಲೇ ಗೊತ್ತಾಗುತ್ತೆ. ಹತ್ತತ್ರ ಇದೆಲ್ಲ ಸೇರಿ ಒಂದು 300 ತೆಂಗಿನಕಾಯಿ ಆಗೈತೆ ಇವಾಗ. ಬನ್ನಿ ಮಂಡಿಗೆ ತಗೊಂಡೋಗೋಣ. 300 ಕಾಯಿನ ಮಂಡಿಗೆ ತಗೊಂಬಂದಿದ್ದೀನಿ. ಬನ್ನಿ ಇಲ್ಲಿ ಹೆಂಗೆಲ್ಲ ತೂಕ ಹಾಕಂತಾರೆ, ಏನೆಲ್ಲ ಮಾಡ್ತಾರೆ ಅಂತ ತೋರಿಸ್ತೀನಿ. ಎಲ್ಲ ಸುರ್ಕೊಂಡ್ರು, ಸುರ್ಕೊಂಡಾದ್ಮೇಲೆ ತೂಕ ಮಾಡ್ತಾರೆ.
ಹಿಂಗೇನಣ್ಣ ಸುಲಿಯೋದು?
ಟಬ್ 2 ಕೆಜಿ ಇರುತ್ತೆ, 42 ತೂಕ ಮಾಡ್ತೀವಿ. 2 ಕೆಜಿ ಲೆಸ್ ಆಗಿ 40 ಕೆಜಿ ಬರುತ್ತೆ.
ಅದು 24.5.
ಟೋಟಲ್ಲು 300 ಕಾಯಿಗೆ 184.5 ಕೆಜಿ ಆಗೈತೆ ಗುರು. 184.5 ಕೆಜಿನಲ್ಲಿ ಇವರು ಎಂತಕೋ 3.5 ಕೆಜಿ ತೆಗ್ದವ್ರೆ. 3.5 ಕೆಜಿ ತೆಗೆದ್ಬಿಟ್ಟು ಇನ್ನು 181 ಕೆಜಿಗೆ 61 ರೂಪಾಯಿ ಕೆಜಿ ಹಂಗೆ ಹಾಕವ್ರೆ. ಇವತ್ತು 1 ರೂಪಾಯಿ ಜಾಸ್ತಿ ಆಗಿತ್ತಂತೆ ರೇಟು, ಹಂಗಾಗಿ.
ತುಂಬಾ ಇತ್ತು. Top load.
ಅಲ್ಲಿಗೆ ಟೋಟಲ್ಲು 11,040 ರೂಪಾಯಿ ಆಗೈತೆ. ಎರಡು ಕಾಯಿ ಎಳೆಕಾಯಿ ಅಂತ ವಾಪಸ್ ಕೊಟ್ಟಿದ್ದಾರೆ. ಅಲ್ಲಿಗೆ 298 ಕಾಯಿಗೆ ಲೆಕ್ಕ ಹಾಕಿದ್ರೆ ಒಂದು ಕಾಯಿ ಬೆಲೆ ಬಂದು 37 ರೂಪಾಯಿ ಬೀಳುತ್ತೆ.
100 ಕೆಜಿಗೆ 2 ಕೆಜಿ, ಟನ್ 20 ಕೆಜಿ.
ಅಲ್ಲಿಗೆ ಬರೀ 300 ಕಾಯಿಗೆ 1800 ರೂಪಾಯಿನ ಲಾಭ ಸಿಗುತ್ತೆ. 1800 ರೂಪಾಯಿ 300 ಕಾಯಿಗೆ ಲಾಭ ಸಿಗುತ್ತೆ ಅಂದರೆ ಯಾರು ತಾನೇ ಹಸಿಕಾಯಿನ ಮಾರೋದಕ್ಕೆ ಇಷ್ಟಪಡ್ತಾರೆ ಹೇಳಿ? ಸುಲಿದ್ಬಿಟ್ಟು ಮಾರಿದ್ರೇ ಲಾಭ ಜಾಸ್ತಿ ಸಿಗೋದು. ಆದರೆ ಒಂದೇನು ಗೊತ್ತಾ, ಸೈಜ್ನ ನೋಡ್ಕೊಂಡು ಸುಲಿಸಿ ಅಂತ ಹೇಳ್ತೀನಿ ನಾನು.
ಹಾಂ ಹಾಂ ಅದೇ ಇವತ್ತು ತಗೊಂಬಂದ್ರೆ.